ಸುಮಾರಾಗಿ ಈ ಸರ್ವೆ ನಂಬರಲ್ಲಿ ಸುಮಾರು ಒಂದು 30 ಮನೆಗಳು ಹೋಗ್ತವೆ.
ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಾಬೆನಾಯಕನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 30ರಲ್ಲಿ 6 ಎಕರೆ ಗೋಮಾಳ ಜಮೀನಿದ್ದು, ಅದರಲ್ಲಿ 2 ಎಕರೆ ಜಮೀನಿನಲ್ಲಿ ಗ್ರಾಮಸ್ಥರು ಮನೆಗಳನ್ನು ನಿರ್ಮಿಸಿಕೊಂಡಿದ್ದು, ಸುಮಾರು 150 ಕುಟುಂಬಗಳು 400ಕ್ಕೂ ಹೆಚ್ಚು ಮತದಾರರಿರುವ ಗ್ರಾಮದಲ್ಲಿ ಸ್ಮಶಾನವಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಇನ್ನು ಉಳಿದ 2 ಎಕರೆ 29 ಗುಂಟೆ ಜಮೀನು ಸ್ಮಶಾನ ಭೂಮಿಗಾಗಿ ಮೀಸಲಿಟ್ಟಿದ್ದಾರೆ. ಉಳಿದ 1 ಎಕರೆ 20 ಗುಂಟೆ ಜಮೀನು ರಾಮಕೃಷ್ಣ ನಾಯ್ಕ್ ಎಂಬುವವರಿಗೆ ದರಖಾಸ್ತು ಆಗಿದೆ. ಇದರಿಂದ ಗ್ರಾಮದ ಸುಮಾರು 40 ಕುಟುಂಬಗಳು ಅವರ ದರಖಾಸ್ತು ಜಮೀನಿಗೆ ಸೇರಿರುತ್ತಾರೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿಗಳು ನಕಾಶೆ ಮಾಡಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಎದುರಾಗಿದೆ. ಅಧಿಕಾರಿಗಳು ಖುದ್ದು ಸರ್ವೆ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಸ್ಥಳ ಗುರುತಿಸಿ ನಕಾಶೆಯನ್ನ ಗುರುತಿಸಿದ್ದು, ಇದರಿಂದ ಗ್ರಾಮದಲ್ಲಿ ಜನತೆಗೆ ಆತಂಕ ಎದುರಾಗುವ ಸಾಧ್ಯತೆ ಕೂಡ ಇದೆ ಎಂದು ಸುರೇಶ್ ನಾಯ್ಕ ಎಂಬುವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಜಿಲ್ಲಾಧಿಕಾರಿ ಹಾಗೂ ತಾಲೂಕು ತಹಸೀಲ್ದಾರ್ ಅವರು ಜಮೀನು ಗುರುತಿಸಿಕೊಡುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ್ ನಾಯ್ಕ, ಮಂಗೆ ನಾಯ್ಕ, ರಾಜು ಕೊಂಡ್ರೆ ನಾಯ್ಕ, ಈಶ್ವರ್ ನಾಯ್ಕ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV.
ಉಗ್ರಾಣಂಪಲ್ಲಿ ಗ್ರಾಮ, ಬಾಬೆನಾಯಕನಹಳ್ಳಿ ತಾಂಡ, ಈ ಬಿಲ್ಲೂರು ಗ್ರಾಮ ಪಂಚಾಯಿತಿ, ಪಾತಪಾಳ್ಯ ಹೋಬಳಿ, Bagepalli ತಾಲೂಕು, Chikkaballapur ಜಿಲ್ಲೆ. ಈ ಊರಲ್ಲಿ 30 ಸರ್ವೆ ನಂಬರಲ್ಲಿ ಸುಮಾರು 6 ಎಕರೆ ಗೋಮಾಳ ಇದ್ದು, ಇದರಲ್ಲಿ 2 ಎಕರೆ ಗೋಮಾಳ ಹಾಗೂ 2 ಎಕರೆ 29 ಕುಂಟೆ ಜಮೀನು ಸ್ಮಶಾನಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಾಯ್ದಿರಿಸುತ್ತಾರೆ. ಇದರಲ್ಲಿ 1 ಎಕರೆ 29 ಕುಂಟೆ ರಾಮಕೃಷ್ಣ ನಾಯಕ್ ಅವರಿಗೆ ಮಂಜೂರು ಮಾಡಿರುತ್ತಾರೆ 2005ರಲ್ಲಿ. ಹಾಗಾಗಿ ನಮ್ಮ ಊರಿಗೆ ಯಾವುದೇ ಥರದ ಸ್ಮಶಾನ ಇಲ್ಲ. ಯಾರಾದರೂ ತೀರೋದ್ರೆ ಸುಮಾರಾಗಿ ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅವ್ರಿಗೆ ಅಂತಿಮ ಕಾರ್ಯವನ್ನು ಮಾಡಬೇಕಾಗಿರುತ್ತದೆ. ದಯವಿಟ್ಟು ಈ ವಿಷಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಾಖಲೆಗಳನ್ನು ಕೊಟ್ಟಿದ್ದೇವೆ ಹಾಗೂ ಲೆಟ್ರನ್ನು ನೀಡಿದ್ದೇವೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತ ಇನ್ನೂ 2 ಎಕರೆ 4 ಎಕರೆ ಇದ್ದು ಇದಕ್ಕೆ ಸೂಕ್ತ ಹದ್ದುಬಸ್ತು ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ.
ಅಂದರೆ ನಿಮ್ಗೆ ಯಾವ ಥರ ನ್ಯಾಯ ಬೇಕು ಅಂತ?
ಅಂದರೆ ಇವಾಗ ಇರುವ ಜಮೀನಲ್ಲಿ 4 ಎಕರೆ 29 ಕುಂಟೆ ಜಮೀನಿದೆ. ಅವ್ರಿಗೆ 1 ಎಕರೆ 29 ಕುಂಟೆ ಆಗಿದೆ ಅಂತ ಹೇಳ್ತಾವ್ರೆ. ನಮಗೆ ಯಾವುದೇ ಥರದ ಡಾಕ್ಯುಮೆಂಟನ್ನು ಕೊಟ್ಟಿರುವುದಿಲ್ಲ. ಆದರೆ ಅವರು ಏಕಾಏಕಿ ಇಲ್ಲಿ JCB ಎಲ್ಲ ತಗೊಂಡು ಬಂದು ಎಲ್ಲ ಕ್ಲೀನ್ ಮಾಡಿರುತ್ತಾರೆ. ಹಾಗಾಗಿ ನಮ್ಗೆ ಯಾವುದೇ ಥರ ಒಂದು ಡಾಕ್ಯುಮೆಂಟೇಷನ್ ಕೊಟ್ಟಿರುವುದಿಲ್ಲ. ಅದಕ್ಕಾಗಿ ಮಿಕ್ಕಿದ ಜಾಗ ಅವ್ರಿಗೆ ಆಗಿರೋ ನೋಟಿಸ್ ಏನು ಕೊಟ್ಟಿಲ್ಲ.
ಸರ್ವೆ ಮಾಡುವಾಗ ನಿಮಗೆ ನೋಟಿಸ್ ಏನು ಕೊಟ್ಟಿದ್ದೀರಾ?
ಅವರು ಸುಮಾರಾಗಿ ಈ ಸರ್ವೆ ನಂಬರಲ್ಲಿ ಸುಮಾರು ಒಂದು 30 ಮನೆಗಳು ಹೋಗ್ತವೆ. ಸರ್ವೆ ಅವರು ಏನು ನಮಗೇನು ಡಾಕ್ಯುಮೆಂಟೇಷನ್ ಏನು ಕೊಟ್ಟಿಲ್ಲ ಸರ್.
ಅವ್ರ ಮನೆಗಳು ನಾವು ಬಿಟ್ಬಿಡ್ತೀವಿ, ಮನೆಗಳ್ದೇನು ನಾವು ಬೇಡ ಅಂತ ಇದ್ದಾರೆ ಅವರು.
ಸರ್, ಅವ್ರು ಹೇಳ್ತಾವ್ರೆ 20 ವರ್ಷದಿಂದ ನಮಗೆ ಈ ಜಮೀನು ಆಗಿದೆ, 20 ವರ್ಷದಿಂದ ಏನು ಮಾಡ್ತಾ ಇದ್ದಾರೆ, ಇವಾಗ ಮನೆಗಳೆಲ್ಲ ಕಟ್ಟಿದ್ದಾರೆ, ಆವಾಗೇ ಬಂದು ಅವ್ರು ನಿಲ್ಲಿಸ್ಬೇಕಾಗಿತ್ತಲ್ಲ.
ಮನೆಗಳು ನಮಗೆ ಬೇಕಾಗಿಲ್ಲ, ಬರೀ ಈ ಜಮೀನು ಮಾತ್ರ ನಮ್ಗೆ ಬೇಕು ಅಂತ ಇದ್ದಾರೆ ಅವರು.
ಇವಾಗ ನಮ್ಗೆ ಸ್ಮಶಾನ ಬೇಕು, ಅವ್ರ ಮನೆ ಏನೋ ಬೇಡ ಅಂತಾರೆ, ಮಿಕ್ಕಿದ ಜಾಗ ಎಲ್ಲ ಏನು ಮಾಡ್ತಾರೆ ಸರ್?
ನಿಮ್ಮ ಹೋರಾಟ ಎಲ್ಲಿ ತನಕ ಹೋಗ್ತಾ ಇದೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂತಂದರೆ?
ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ ಸರ್. ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ನಾಯ್ಕ್ ಅಂತ. ಸುಮಾರಾಗಿ ಊರಲ್ಲಿ 600 ಜನಕ್ಕಿಂತ ಮೇಲೆ ಇದ್ದಾರೆ ಸರ್. 137 ಮನೆ ಇದ್ದಾವೆ. ಅವ್ರಿಗೆಲ್ಲೂ ಕೂಡ ಸ್ಮಶಾನಕ್ಕಾಗಿ ಎಲ್ಲೂ ಜಾಗನೇ ಇಲ್ಲ. 140 ಮನೆಗಳಿದ್ದಾವೆ. 600 ಜನಕ್ಕಿಂತ ಮೇಲೆ ಇದ್ದಾರೆ. ಸ್ಮಶಾನಕ್ಕೆ ಜಾಗ ಎಲ್ಲೂ ಇಲ್ಲ. ಸ್ಮಶಾನಕ್ಕಂತ ಮಂಜೂರು ಮಾಡಿರೋ ಜಾಗದಲ್ಲಿ 1 ಎಕರೆ 29 ಕುಂಟೆ ಅವ್ರಿಗಾಗಿದೆ ಅಂತ ಹೇಳ್ತಾವ್ರೆ. ಇವತ್ತು ಬಂದು ಹೇಳ್ತಾವ್ರೆ, ಏಕಾಏಕಿ ಬಂದು ನಮಗೆ ಇವತ್ತು ಒಂದು ವಾರದ ಮುಂಚೆ ನಮ್ಮ ಕೊಟ್ಟಿರುತ್ತಾರೆ ಅವರು ಡಾಕ್ಯುಮೆಂಟ್.
ನಮಸ್ತೆ ಸರ್, ನನ್ನ ಹೆಸರು ಶ್ರೀನಿವಾಸ್ ನಾಯ್ಕ್ ಅಂತ. ನಮ್ಮ ಮುತ್ತಾತನ ಹೆಸರು ರಾಮೇ ನಾಯ್ಕು, ನಮ್ಮ ತಾತನ ಹೆಸರು ಮೂಡೆ ವೆಂಕಟಪ್ಪ ಅಂತ. ಮೂಡೆ ವೆಂಕಟಪ್ಪ ಅನ್ನೋರು ಸುಮಾರು 60 ವರ್ಷಗಳ ಹಿಂದಿಂದ ಈ ಜಮೀನನ್ನ ಅಂದರೆ ಸರ್ವೆ ನಂಬರ್ 30 ಪೈಕಿ 1 ಎಕರೆ 20 ಕುಂಟೆ ಸರ್ವೆ ನಂಬರ್ 58ರಲ್ಲಿ ಮಂಜೂರಾಗಿ ಯಾವಾಗ 1995-96ರಲ್ಲಿ ಮಂಜೂರಾಗಿರ್ತಕ್ಕ
ಯಾವ ಥರ ನಿಮ್ಗೆ ಮಂಜೂರಾಗಿತ್ತು?
ದರ್ಖಾಸ್ತಲ್ಲಿ ಮಂಜೂರಾಗಿತ್ತು 1995ರಲ್ಲಿ. ಅದಾದಮೇಲೆ ತದನಂತರ ನಾವು ಜೀವನಾಂಶಕ್ಕಾಗಿ ಬೇರೆ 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 ಊರುಗಳಿಗೆ ವಲಸೆ ಹೋಗಿದ್ದೀವಿ. 2005ರಲ್ಲಿ ಅದು ದುರಸ್ತಿಯಾಗಿದೆ. 2023ರಲ್ಲಿ ಅದು ಪೋಡಿಯಾಗಿ ಕಂಪ್ಯೂಟರ್ ಜನರೇಟೆಡ್ ಪಾಣಿ ಬರ್ತಾ ಇದೆ. ಈಗ ಇತ್ತೀಚಿನ ಹೋದ ತಿಂಗಳಲ್ಲಿ ಸರ್ವೆ ಮಾಡಿದಾಗ 33 ಕುಂಟೆ ಊರಿಗೆ ಹೋಗಿತ್ತೆ ಅಂತ ಸರ್ವೆ ರಿಪೋರ್ಟಲ್ಲಿ ಬಂತು. ಹದ್ದುಬಸ್ತು ಮಾಡಿಸಿದಾಗ ಸರ್ವೆ ರಿಪೋರ್ಟಲ್ಲಿ ಬಂತು. ನಮ್ಮ ಒಂದು ಉದ್ದೇಶ, ನಮ್ಮ ಒಂದು ಗೋಲ್ ಒಂದೇ, ನಮಗೆ ಆಲ್ರೆಡಿ 33 ಕುಂಟೆ ಊರಿಗೆ ಹೋಗೈತೆ. ನಾವು ಅದು ಯಾರಿಗೂ ಕೇಳಿಲ್ಲ, ಯಾರಿಗೂ ತೊಂದರೆನೂ ಕೊಡ್ತಾ ಇಲ್ಲ. ಉಳಿಕೆ ಜಾಗ 26 ಕುಂಟೆ. ನಾವು ನಮ್ಮ ಫ್ಯಾಮಿಲಿಯಲ್ಲಿ ಸುಮಾರು 30 ಜನ ಇದ್ದೀವಿ. ನಮಗೆ ಒಬ್ಬೊಬ್ರಿಗೆ ಒಂದೊಂದು ಕುಂಟೆ ಭೂಮಿ ಮನೆ ಕಟ್ಕೊಳ್ಳೋಕೆ ಜಾಗ ಅಂದ್ರೂ ನಮ್ಮ ಫ್ಯಾಮಿಲಿಯಲ್ಲೇ ಜಾಗ ಅಷ್ಟು ಇಲ್ಲ. ಇಲ್ಲಿ 26 ಕುಂಟೆಯಲ್ಲಿ 30 ಮನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ಉದ್ದೇಶಕ್ಕಾಗಿ ಈಗ ನಾವು ಯಾವುದೇ ಕಾರಣಕ್ಕೂ ಈಗ ಜನಗಳಿಗೆ ತೊಂದರೆ ಕೊಡ್ತಾ ಇಲ್ಲ. ಸರಿ
ಸರ್ವೆ ಮಾಡುವಾಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ ನೀವು?
ಸರ್, ನಾವು
ಪಂಚಾಯತಿಗೆಲ್ಲ ನಿಮ್ಮ ಕಡೆಯಿಂದ ಪಕ್ಕದಲ್ಲಿ ಮನೆಗಳು ಕಟ್ಕೊಂಡಿದ್ದೀರಲ್ವಾ, ಅವ್ರಿಗೆ ನೋಟಿಸನ್ನು ಕೊಟ್ಟಿದ್ದೀರಾ?
ಹೌದು ಪಂಚಾಯತಿಯಲ್ಲಿ ಕೊಟ್ಟಿದ್ದೀವಿ ಸರ್. ನಾವು ಪಂಚಾಯತಿಯಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ.
ಹ್ಞೂ.
ಅವರು ಬರ್ತೀವಿ ಅಂತ ಹೇಳಿದ್ರು. ಆ ಸಮಯ ಅವ್ರಿಗೆ ಸಹ ಪ್ರಾಬ್ಲಮ್ ತೊಂದರೆಗಳಿಂದ ಅವ್ರು ಬರೋಕ್ಕಾಗಿಲ್ಲ.
ಹ್ಞೂ.
ಸೊ ಹಂಗಾಗಿ
ನಾ ಈ ಜಾಗ ನಿಮ್ಮದೇ ಆಗಿದ್ದಾಗ ಈ ಮನೆ ಕಟ್ಟಿದಾಗ ನೀವು ಯಾಕೆ ಅಬ್ಜೆಕ್ಟ್ ಮಾಡಿಲ್ಲ?
ಯಾವಾಗ ಯಾವುದು ಮನೆ?
ಇದೆಲ್ಲ ಈ ಮನೆಗಳೆಲ್ಲ.
ನಿಮ್ಮ ಹಿಂದ್ಗಡೆ ಇರೋ ಮನೆಗೆಲ್ಲ.
ಸರ್, ನಾವು ಹುಟ್ಟೇ ಇಲ್ಲ ಅವಾಗ. ನಮ್ಮ ಜಮೀನು ಮಂಜೂರಾದಾಗ ನಾವು ಹುಟ್ಟೇ ಇರಲಿಲ್ಲ ಅವಾಗ.
ಅದು ನಿಮ್ಮ ದೊಡ್ಡವರನ್ನು ಅದು ಕೇಳಬೇಕಾಗಿತ್ತು.
ನಮ್ಮ ಮನೆಯಲ್ಲಿ ಯಾರೂ ಓದ್ಕೊಂಡಿಲ್ಲ ಸರ್. ನಮ್ಮ ತಾತ ಓದ್ಕೊಂಡಿದ್ರು.
ಹ್ಞೂ.
ಅವ್ರಿಗೆ ಕಾಲ ಕಳೆದಂತೆ ಅವರು ಕಣ್ಣುಗಳು ಸರಿಯಾಗಿ ಕಾಣ್ತಿರ್ಲಿಲ್ಲ. ಹಂಗಾಗಿ ಅವ್ರಿಗೆ ವಯಸ್ಸಾದ ಮೇಲೆ ಒಂದು
ಅವ್ರು ಎಷ್ಟು ವರ್ಷಗಳಾಯಿತು ಮನೆಗಳು ಕಟ್ಟಿ?
ಆಗಿದೆ ಸರ್, ಒಂದು 20 ವರ್ಷ ಮೇಲೆ ಆಗಿದೆ. ನಾವೇನು ಅವ್ರೇನು ಬೇರೆ ಅಲ್ಲ, ನಾನೇ ಇಲ್ಲೇ ನಾವು ಓಪನ್ ಆಗಿ ಹೇಳ್ತಿದ್ದೀನಿ, 100% ನಾವು ತೊಂದರೆ ಕೊಡಲ್ಲ ಸರ್.
ಮನೆಗಳಿಗೆ ತೊಂದರೆ ಏನು ಕೊಡ್ತೀರಿ ನೀವೇನ?
33 ಕುಂಟೆ ಮನೆಗಳಿಗೆ ಹೋಗಿದೆ.
ಹ್ಞೂ.
ಉಳಿಕೆ ಜಾಗ 26 ಕುಂಟೆ ಉಳಿಸ್ಕೊಳ್ಳೋದೇ ನಮ್ಮ ನೋವು
ಮನೆಗಳು ಬಿಟ್ಬಿಟ್ಟು ಈ ಥರ ನಮ್ಮ ಕಡೆ ಏನು ಸರ್ವೆ ಇದ್ದರೂ ಕೊಟ್ಟು ನಮ್ಗೆ ಸಾಕು ಅಂತ ನೀವಂತ ಇರೋದು.
ಅಷ್ಟೇ. ಉಳಿಕೆ ಜಾಗ 26 ಕುಂಟೆ ಸಮಥಿಂಗ್ ತೋರಿಸ್ತಾ ಇದೆ, ಅಷ್ಟು ಸಾಕು ನಮಗೆ ಅಂತ ನಮ್ಮ ಒಂದು ಗೋಲು.
ಹ್ಞೂ.